It's no sir, this It's a football film. I said, I look like a football. <laughs> Why do you want me for a football film? And then he took me into the story. It was so emotional. And it had literally resonates with you because we all go through our phases in life, and then there comes a point when you lose everything, and then you have to redeem yourself, and your redemption comes very unexpected through other people, through that very sport or medium that has been your everything it's been your reason for rise and fall and everything so life always gives you a second chance at Redeem yourself at and this is that film about second chances and it was beautiful and my problem was just i, I spoke to suja i said how good an actor are you and i said could see he's a terrific actor I said, I'll, I'll try to be as good as you are <laughs> with the language and everything and I think I'm really looking forward to this, this is something very new and I'm so glad somebody sees me beyond playing a psychopath. <laughs> <laughs> so thank you so much, thank you Sude. thank you Arvind for not giving up, for constantly chasing me. He made sure everybody including my mentor Ramuji called me. ಸೊ ಥ್ಯಾಂಕ್ ಯು ಸೋ ಮಚ್ ರೆಡ್ಡಿ ಅನ್ನೋದೇನು ಅನ್ನೋದು ತುಂಬ ಜನಕ್ಕೆ ಗೊತ್ತು ಆದರೆ ಅವ್ರ ಜೊತೆ ಒಡನಾಟ ಶುರು ಆದ್ಮೇ ಇಂಥದ್ದು ಬೇಕು ಅಂತಂದರೆ ಕೊರತೆ ಆಗದೇ ಇರೋ ಹಾಗೆ ಈ ಈ ಸಿನಿಮಾ ಪರವಾಗಿ ಮತ್ತು ಬದುಕಿಗೆ ಏನು ಬೇಕು ಅಂತಂದ್ರೆ ನಾನು ಇದರಿಂದ ಅದ ತಲೆ ಕೆಡ್ಸ್ಕೊಬಿಡಿದ್ದಾರ ಇಂಪಾಡ ನೀವು ಶುರು ಮಾಡಿ ಅಂತ ಮನಸ್ಸು ಸೊ ಥ್ಯಾಂಕ್ ಯು ಸೋ ಮಚ್ ಅದ ಥ್ಯಾಂಕ್ ಯು ಸೋ ಮಚ್ ಸೊ ಏನು ಅದಾದಮೇಲೆ ನನಗೆ ಒಂದೇ ಒಂದು ಆಸೆ ಇದೆ ಈ ಕ್ಯಾರೆಕ್ಟರ್ಗೆ ಅನುರಾಕಾಶ್ ಅವ್ರು ಬರಬೇಕು ಅಂತ ಭಾಳ ಆಸೆ ಇದೆ ಅಂತಂದರು ದದಾ ನೀವೇನು ಮಾಡೋಕ್ಕೆ ಕೊಟ್ಟಿದ್ರೆ ಗೊತ್ತು ನಿಮಗೆ ಅಂದರು ಆತ ಬರ್ತಾನ ವೆಲ್ಲಿ ಕಮ್ ಸಾಧ್ಯತೆ ಇದೆಯಾ ಅಂತೆಲ್ಲ ಪ್ರಶ್ನೆ ಕೇಳಿದ್ರು ನಾನು ಈ ಟ್ರೈ ಮಾಡ್ಬೋದಾ ಸರ್ ಅಂತ ಟೂ ಡೇಸ್ ಆದಮೇಲೆ ಯು ಹ್ಯಾವ್ ಎನ್ ಅಪಾಯಿಂಟ್ಮೆಂಟ್ ವಿತ್ ದಿಸ್ ಗೋಟ್ ಆಫ್ಟಿಂಗ್ ಮೆ ಕಮ್ ಅಂದರು ಜಸ್ಟ್ ಈ ಸೈಡ್ ಐ ಲೈಕ್ ಇಟ್ ಆ್ಯಂಡ್ ರೆಸ್ಟ್ ಐಕ್ಟು ಆರ್ ವಿನ್ ಆ್ಯಂಡ್ ವಿಲ್ ಸ್ಟಾರ್ಟ್ ವರ್ಕಿಂಗ್ ಡಾ ಅಪ್ಡೇಟ್ ಅಂತಂದರು ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಸೊ ಜೊತೆಗೆ ಸಹಾಯಕ್ಕೆ ನನಗೆ ಯಾವಾಗಲೂ ಬೆನ್ನದವಾಗಿರುವಂಥ ಆಕಾಶ ಇರ್ತಾನೆ ಸೊ ಯಾವಾಗಲೂ ನಡೀತೀನಿ ನಡಿರಬುದೇ ಮಾಡೋಣ ತಲೆ ಕೆಡಿಸ್ಕೊತಿರಬೋದೇ ಅಂತಲೇ ಒಂದು ಸಹಾಯಕ್ಕೆ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕಾರ್ತಿಕ್ ಆಗಲಿ ಮತ್ತು ಚಂದ್ರು ಆಗಲಿ ಎಲ್ಲ ಇದ್ದೇ ಇರ್ತಾರೆ ಬಟ್ ಆ ಸಪೋರ್ಟ್ ಇರುತ್ತಲ್ಲ ಆ ಸಪೋರ್ಟಿಂದ ಸಾಕಷ್ಟು ಮುಂದಕ್ಕೆ ಹೋಗ್ಬೇಕು ಅಂತ ಅನಿಸುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಿಲಮ್ ಇಂಡಸ್ಟ್ರಿಗೆ ನಾವೇನು ಉಸ್ಕರಲ್ಲ ಬಟ್ ಸುಮಾರು ಒಂದು ಎರಡು ಡಿ ಕೆಡ್ ಆದ್ಮೇಲೆ ನಾವು ತಿರ್ಗಾ ಫಿಲಮ್ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದೀವಿ ಐ ವುಡ್ ಲೈಕ್ ಟು ಥ್ಯಾಂಕ್ ಸರ್ ಫಾರ್ ದಿಸ್ ವಂಡರ್ಫುಲ್ ಆಪರ್ಚುನಿಟಿ ದರ್ ಇಸ್ ಗಿವಿಂಗ್ ಅಸ್ ಐ ಆ್ಯಂಡ್ ಸುಜಯ್ ಶಾಸ್ತ್ರಿ ಸರ್ ವಾಸ್ ಗಿವಿಂಗ್ ಆಸ್ಟ್ ದಿಸ್ ದಿಸ್ ಕ್ರಿಯೇಟ್ ಆಪರ್ಚುನಿಟಿ ಟು ಎನ್ಶೋರ್ ದ್ಯಾಟ್ ವಿ ಗೋ ಟು ದ ನೆಕ್ಸ್ಟ್ ಲೆವೆಲ್ ಇನ್ ಆರ್ ಪ್ರೊಡಕ್ಷನ್ ಯೂನಿಟ್ ಐ ಐ ಐ ಡೋಂಟ್ ನೋ ವಟ್ ಟು ಸೇ ಬಟ್ ಏನು ಮಾಡಬೇಕು ಎಲ್ಲ ಮಾಡ್ತಾ ಇದ್ವಿ ಅದ ನಂತರ ಬಾಬಾ ಇಚ್ಛೆ ಫಿಲ್ಮ್ ಹಿಂಗೆ ಓಡ್ತದೆ ಯಾವ ಥರ ಸಕ್ಸಸ್ಫುಲ್ ಆಗುತ್ತೆ ಅನ್ನೋದನ್ನು ನಾವು ಕಾದ್ ನೋಡೋಣ Thank you, everyone. Thank you, Shalishna. Thank you, Prasanna. Thank you, Vinu. Thank you, Ragni. Thank you, Arvind. And most importantly, thank you, Akash. Thank you, Anurag sir, for making this a grand success at the start. Thank you so much. ು ಅಭಿಷೇಕ್ ಫಾರ್ ಟು ಮೆನ್ಷನ್ ಬಟ್ ವಿಥೌಟ್ ಯು ನಥಿಂಗ್ ಹ್ಯಾಪಿ ಪ್ರೌಡ್ ಕಂಟಿನ್ಜೆಂಟ್ ಆ್ಯಂಡ್ ಮೈ ಎಂಟೈರ್ ಬಿಸ್ನೆಸ್ ಪ್ರಪೋಸಲ್ಸ್ ಥ್ಯಾಂಕ್ ಯು ಬಿ ಫಾರ್ ಬೀಯಿಂಗ್ ಯೋರ್ ಅ ಮೈ ವಾಯ್ಸ್ ಆಯ್ ಇಟ್ ಸುಜಯ್ ನಿಮಗೊಂದು ಪ್ರಶ್ನೆ ಒಬ್ಬ ನಿರ್ದೇಶಕರು ಮತ್ತೊಬ್ಬ ನಿರ್ದೇಶಕರು ಕಲ್ತ್ಕೊಂಡು ಇಲ್ಲಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಾ ಇದ್ದೀರಿ ಸೊ ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಸ್ಪೋರ್ಟ್ಸ್ ಕುರಿದಂಥ ಕತೆಗಳು ಬಂದಿದ್ದಾವೆ ಬಾಲಿವುಡ್ ಅಲ್ಲೂ ಬಂದಿದ್ದಾವೆ ಸೊ ಸುಜಯ್ ಶಾಸ್ತ್ರಿಯಿಂದ ಈ ಸಿನಿಮಾದಲ್ಲಿ ಕತೆ ಹೇಗೆ ನಿರೀಕ್ಷೆ ಮಾಡ್ಬೋದು ವಿರಳವಾದ ಕತೆ ನಿರೀಕ್ಷೆ ಮಾಡಬಹುದು ಸರ್ ಏಕೆಂದರೆ ವಿಶೇಷವಾದ್ದು ವಿಭಿನ್ನವಾದ್ದು ಅನ್ನೋ ಪದ ಬಳಸಿದ್ರೆ ತಪ್ಪಾಗ್ಬೋದು ಒಂದು ವ್ಯತಿರಿಕ್ತವಾದಂತಹ ಒಂದು ಕಥೆಯನ್ನು ನೀವು ನಿರೀಕ್ಷೆ ಮಾಡ್ಬೋದು ವಿಭಿನ್ನವಾಗಿರುವಂಥದ್ದು ಅಂತ ಹೇಳಿದ್ರೆ ಮತ್ತೆ ಹಿಂಸೆಗೆ ಒಳಗಾಗ್ತೀವಿ ಹಾಗಾಗಿ ಇದಕ್ಕೆ ಏನಕ್ಕೆ ಇವ್ರು ಸೂಟ್ ಆಗ್ತಾರೆ ಅಂತ ಸಾಕಷ್ಟು ಜನ ಪ್ರಶ್ನೆ ಕೇಳೋದು ವೈ ನೂರ ಕಶ್ಯಪ್ ವೈನೂರ ಕಶ್ಯಪ್ ಅಂತ ಅದು ಯಾ ಹಂಗೆ ನಂಗೆ ಕಾಣ್ತಾನೆ ಮನುಷ್ಯ ನೋಡಿದ ತಕ್ಷಣ ಇದು ಏನೋ ಒಂದು ಇದೆ ಜಸ್ಟ್ ಒಂದು ಲುಕ್ಗೆ ಗೊತ್ತಾಗೋಗುತ್ತೆ ವಾಟ್ ಈಸ್ ಟು ಅನ್ನೋದು ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ ನೀವು ಹೇಳಿದ ಕಥೆಯಲ್ಲಿ ಅವ್ರಿಗೆ ಇಷ್ಟ ಆಗಿದ್ದೇನೋ ಅಥವಾ ಇಷ್ಟ ಆಗದೇ ಇರೋದೇನೋ ಮತ್ತು ನಿಮ್ಗೆ ಏನಾದರೂ ಸಲಹೆ ಕೊಟ್ಟಿದ್ದು ಉಂಟಾ ದೇವ್ರದೇತಿಂದ ಎಲ್ಲ ಇಷ್ಟ ಆಗಿದ್ದರು ಸರ್ ಓಕೆ ಅಲ್ಲ ಉದ್ಗಾರ ಅಲ್ಲ ಸತ್ಯವಾಗಿ ಫಸ್ಟು ಎಂಟ್ರ್ ಆಗ್ತಿದ್ದಾಗೇ ಐ ಆಮ್ ಬ್ಯುಸಿ ಅಂದರು ಅವರು ಅವರು ಜಸ್ಟ್ ಒಳಗಡೆ ಎಂಟ್ರ್ ಆಗ್ತಿದ್ದಾಗೇ ಐ ಸೈಡ್ ಐಮ್ ಐ ಅಂತ ಡೋ ಡೋರ್ ಸಿನ್ಮಾ ಹೇ ಕರ್ ರೇ

ಅದಕ್ಕಿನ ಇವ ಅದಕ್ಕೆ ಬಂದಿ ಐ ಲೈಕ್ ದ ಪ್ಲಾಟು ಚಲಾಗೆ ನಾನು ವೆರಿ ಬಿಸಿ ಯಾ ವೆರಿ ಸಾರಿ ಅಂತ ಸರ್ ಏಕ ಬಾರ ವೆರಿ ಸರ್ ನೀವು ಏಕೆ ಸರ್ ಅದು ನಮಗೆ ಬರೋ ಹಿಂದೆ ಗೊತ್ತಲ್ಲ ಡ್ಯಾನ್ಸ್ ಮಾಡೋರು ಎರಡು ಎಡಗಲ್ವಾ ನಮ್ಗೆ ಎರಡು ಹಿಂದಿನ ಎಪ್ಪ ದೇವ್ರೆ ಅಂತ ಏಕಬಾರ ಸುಳ್ಳು ಸಾರ್ ಒಡೋಸನಲ್ಲಿ ನಮಗೆ ಹೇಳ್ದಂಗೆ ಹೇಳ್ತೀವಿ ಏಕಬಾರ ಸುಳ್ಳು ಏಕಬಾರ ಸುಳ್ಳು ಅಂತ ಸರಿ ಆಯ್ತಾಗ ಇದೇ ಹೇಳಪ್ಪ ಅಂದರು ಸ್ಟಾರ್ಟಿಂಗಿಂದ ಎಂಡಿಂಗ್ವರ್ಗು ಹಿಂಗಿದ್ದ ಚೇರು ಸ್ವಲ್ಪ ಹಿಂಗಾಯಿತು ಸೊ ಅಲ್ಲಿ ಒಂಚೂರು ನಿರ್ದೇಶಕನಿಗೆ ಏನೋ ಉತ್ಸಾಹ ಸಿಗುತ್ತೆ ಸೊ ಅದಕ್ಕೆ ಅವ್ರು ತುಂಬ ಖುಷಿಪಟ್ಟರು ಅನ್ನೋದಕ್ಕೆ ಅವ್ರು ಬಂದಾಗ ಒಂದೆರಡು ಮಾತಾಡೋದು ನನ್ನ ನನ್ನ ಉದ್ದೇಶ ಬೇರೆ ಇದೆ ಸರ್ ನೀವು ಮಾಡಿರೋ ಅಂದರೆ ಅವ್ರಿಗೆ ಈ ವಾಸ್ ವೆರಿ ಪರ್ಟಿಕ್ಯುಲರ್ ಸೈಕೋಪಾತ್ ಕ್ಯಾರೆಕ್ಟರ್ ಇನ್ನು ಅನ್ಕೆಲ್ಲಾಗಲ್ಲ ಜೀವನ್ ಡನ್ ಫಾರ್ ಲೈಫ್ ಟೈಮ್ ಆ್ಯಪ್ ಡನ್ ತುಂಬ ಸೈಕೋಪಾತ್ ಬೇರೆ ಬೇರೆ ಥರ ಕೆಟ್ಟ ಕೊಡೋಕೆ ಎಲ್ಲ ಮಾಡ್ಬಿಟ್ಟಿದ್ದಾರೆ ಇನ್ನು ಅನ್ಕೆಲ್ಲಾಗಲ್ಲ ಅಂತ ಸೈಕೋಪಾತ್ ಆ ಪ್ಲೀಸ್ ಗೆಟ್ಔಟ್ ಫ್ರಮ್ ಎಲ್ಲ ಸೈಪಲ್ ಪಾತ್ರ ನೋ ಸರ್ ಹಾಗಾದ್ರೆ ಕಮ್ಮಿ ವೆಲ್ಕಮ್ ಸರಿ ಸರ್ ಓಕೆ ಅಂತ ಹೇಳಿ ಅವ್ರಿಗೆ ಇಷ್ಟ ಆಯಿತು ಟೈಟಲ್ ಏಯ್ಟ್ ಏಯ್ಟ್ ಅಂದರೆ ಕಾಮನ್ ಆಗಿ ಎಲ್ರಿಗೂ ಇಷ್ಟ ಆಗೋಂಥ ಟೈಟಲ್ ಒನ್ ಅಲ್ಲೇ ನೀವು ಪ್ಲಸ್ ಆಯಿತು ಸಿನಿಮಾ ಸೊ ಇನ್ನೊಂದು ಪ್ಲಸ್ ಒಂದು ಒಂದು ಆಫ್ ಸೊ ಕಾನ್ಸೆಪ್ಟ್ ಇಸ್ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟಾ ಅಥವಾ ಹೇಗೆ ಯಾಕಂದ್ರೆ ಎಲ್ಲರೂ ಕೂಡ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟು ಪ್ಯಾನ್ ಇಂಡಿಯಾ ಹಿಂದೆ ಬೆಳ್ತಾಯಿದ್ದಾರೆ ಟೂ ಥಿಂಗ್ಸ್ ಸರ್ ಒಂದು ಇದು ಇದು ತಗೊಂಡು ಹೋಗುತ್ತೆ ಸರ್ ದಿಸ್ ಸಬ್ಜೆಕ್ಟ್ ಹ್ಯಾಸ್ ಸಮಥಿಂಗ್ ವಿಚ್ ವಿಲ್ ಟೇಕ್ ವೇರ್ವರ್ ವಾನ್ಸ್ ಅದು ನಾವು ಮಾಡೋದಕ್ಕಿಂತ ಸಿನ್ಮಾ ಇಲ್ಲಿ ಇವೆ ಸರ್ ಅದನ್ನೆ ಇಲ್ಲಿ ಇವತ್ತು ಈ ಸೇಗದೆ ಸಿನಿಮಾ ನನಗೆ ನಿಮ್ಮ ಕೈ ಮಾಡೋಕ್ಕಾಗಲ್ಲ ಇಲ್ಲ ಆಗಲ್ಲ ನಿಮ್ಗೇನು ಬೇಕು ಅಂತ ತಗೋಲತ್ತೆ ನಮ್ಮ ಕೈ ಮಾಡೋದಕ್ಕಾಗಲ್ಲ ಐ ವಾಸ್ ಐ ಟುಕ್ ಮೈ ಟೈಮ್ ಬಿಫೋರ್ ಐ ಹ್ಯಾವ್ ಅ ವೆರಿ ಕಮರ್ಷಿಯಲ್ ಮೈನ್ ಸ್ಟ್ರೀಮ್ ಪ್ರೊಡ್ಯೂಸರ್ I, still, I told him this is the kind of story that has come to me and I want to do it, at the same time I'm scared of doing it. And he said, Terrific. I said, do you think people will understand this film beyond the place it is set in? He says, this is that kind I of a film that if done love. properly and sincerely will travel everywhere. It doesn't matter which is where. Right. And this is my most commercial producer friend told me. ದಿಸ್ ಥ್ಯಾಂಕ್ ಯು ಸರ್ ನಾನು ಒಬ್ಬ ನಿರ್ದೇಶಕ ಇನ್ನೊಬ್ಬ ನಿರ್ದೇಶಕನಾಗಿ ಒಬ್ಬ ನಟ ಇನ್ನೊಬ್ಬ ನಟನಾಗಿ ನಂಬಲಿಕ್ಕೆ ಅದು ತುಂಬಾ ದೊಡ್ಡ ವಿಚಾರ ಆಗೋಗುತ್ತೆ ಅಂತ ನನಗೆ ಅನಿಸುತ್ತೆ ಅನ್ಸುತ್ತೆ ತುಂಬಾ ಇಷ್ಟಪಟ್ಟರು ಸರ್ ಹೇಳ್ತೀನಿ ಫುಟ್ಬಾಲ್ ಪ್ರಮಾಣವಾಗ ನಾನು ಮಾತಾಡೋಕೊಡ್ಸು ಫುಟ್ಬಾಲ್ ಹೋಗಿ ಕೇಳ್ತೀನಿ ಅದಕ್ಕೆ ಪ್ರಾಕ್ಟೀಸ್ ಕರೆಂಗೆ ಅಂತಿದ್ದೆ ಸೊ ಅದು ಅವರ ನಟ ಪ್ರಿಪೇರ್ ಆಗ್ತಿರ್ತಾನೆ ಅನ್ನೋದ್ರಲ್ಲಿ ಒಂದು ನೀವು ಆಗಲೇ ಹೇಳ್ತಾ ಅವ್ರಿಗೆ ಮಾತಾಡೋದು ಅಂದರೆ ನನಗೆ ಹಿಂದಿ ಅಷ್ಟಕ್ಕೆ ಇಷ್ಟ ಅಂತ ಅದು ಇಡೀ ಸಿನಿಮಾ ಮುಗಿಯೋಸ್ಗಳಿಗೆ ನೀವು ಅವ್ರಿಗೆ ಕನ್ನಡ ಕಲಿಸ್ತೀರೋ ಅಥವಾ ನೀವು ಅವರಿಗೆ ಹಿಂದಿ ಇಲ್ಲ ಸರ್ ತುಂಬ ಉತ್ಸುಕರಿದ್ದಾರೆ ಕನ್ನಡ ಕಲಿಬೇಕು ನಾನು ಕನ್ನಡ ಕಲಿಬೇಕು ಅನ್ನೋ ಉತ್ಸುಕತೆ ತುಂಬ ಕಾಣಿಸ್ತಿದೆ ಅವರಿಗೆ ತಮಿಳ್ ಮಾಡಿದ್ದಾರೆ ಮಲಯಾಳಂ ಸರ್ ಮಲಯಾಳಂ ಮಾಡಿದ್ದಾರೆ ಹಿಂದಿ ಗೊತ್ತೇ ಇದೆ ಎಲ್ಲವೂ ಇದೆ ತೆಲುಗು ಮಾಡ್ತಿದ್ದಾರೆ ಅದಿದೆ ಕನ್ನಡ ಗೊತ್ತಿಲ್ಲ ಕನ್ನಡ ಕಲಿಬೇಕು ಅನ್ನೋ ಆಸೆ ಇದೆ ಈ ವಾಂಟ್ಸ್ ಟು ಲರ್ನ್ ಕನ್ನಡ ಸೊ ಅದಕ್ಕೆ ಹೇಳಿದ್ರೆ ಅದಕ್ಕೆ ಆ ಕಲಿಯುವಿಕೆಯಲ್ಲಿ ನಾವೇನಾದರೂ ಗಿವ್ ಅಂಡ್ ಟೇಕ್ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ ಸುಜಯ್ ಸರ್ ಸರ್ ಸಯೇಶವಮೂರ್ತಿ ಕನ್ನಡ ನಮಸ್ಕಾರ ಸರ್ ನಮಸ್ಕಾರ ನೀವು ಸಿನಿಮಾನಲ್ಲಿ ನಾನು ನೋಡ್ತಾ ಅಂದರೆ ಒಂದು ಸೆಟ್ಲಡು ಸಡ್ಯಾಗಿ ಕಾಮಿಡಿ ಒಂದು ಜೋಕ್ ಮಾಡ್ತಿರ್ತೀರಿ ಕಾಮಿಡಿ ಮಾಡ್ತಿರ್ತೀರಿ ಈ ಥರ ಎಲ್ಲ ಮಾಡ್ತಿದ್ದೀರಿ ಅನುರಾಗ್ ಕಶ್ಯಪ್ ಈಸ್ ವೆರಿ ಡಿಫ್ರೆಂಟ್ ಅಂತ ವೆರಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಅಂದರೆ ಇಸ್ ಅ ಪರ್ಸ್ನಲ್ ಸಿನಿಮಾಗಳು ಅವ್ರು ನೋಡೋ ರೀತಿ ಕೂಡ ಪರ್ಸ್ನಲ್ಲಿ ಆಗಿರುತ್ತೆ ಬೇರೆ ಥರ ಇರುತ್ತೆ ಆ ಕಾಂಬಿನೇಷನ್ ಹಿಂಗಾಯಿತು ಇದೊಂಥರ ಟ್ರೈನು ಮತ್ತು ಸೈಕಲ್ಲು ಒಟ್ಟಿಗೆ ಆಗ್ತಾ ಇದೆ ಅಲ್ಲ ಹೌದು ಬೇಸಿಕಲಿ ಅವರು ನೋಡೋದಕ್ಕೆ ಈ ಲುಕ್ಸ್ ವೆರಿ ಫಲ ಅವ್ರ ಹತ್ರ ಹೋಗಿ ಮಾತಾಡಿದಾಗ ಚಿನ್ಮಯಿ ಅಂತೀವಲ್ಲ ನಾವು ಯಾವಾಗಲೂ ನಗ್ತಾ ಇರ್ತೇವೆ ಮನುಷ್ಯ ಯಾಕಂದ್ರೆ ಇಬ್ಬರು ಮ್ಯಾಕ್ಸಿಮ್ ಅವರು ಒಂದು ಬೇರೆ ಥರ ಸಿನಿಮಾ ಅಂತ ತನಿಸುತ್ತೆ ಅಂತ ಅಂದ್ರೆ ಅಂದರೆ ಅದೇ ಹೇಳಿದ್ನಲ್ಲ ಯಾವಾಗಲೂ ಖುಷಿಯಾಗಿ ನಡ್ಕೊಂಡು ಮಾತಾಡ್ತಿರ್ತಾರೆ ಅದು ಪ್ರಸಾಗುತ್ತೆ ಸರ್ ಇಬ್ಬರು ಹಾಸ್ಯಕ್ಕೆ ಪ್ರೀತಿ ತೋರಿಸುವಂಥವರು ಒಂದು ಬೇರೆ ಥರ ಸಿನಿಮಾ ಮಾಡಿ ಬಂದೀವಿ ಅನ್ನೋಂಥದ್ದು ಅವಾಗಲೇ ಹೇಳ್ತಿದ್ರು ಅಂದರೆ ಈ ಸ್ಟೋರಿ ಅನಿರಾಟ್ ಕಾಶಾ ಪೇಲ್ ಬೇಕಿದ್ದು ಒಳ್ಳೆಯ ಹೇಳ್ತಿದ್ವಿ ಇಲ್ಲಿ ಪರ್ಟಿಕ್ಯುಲರ್ ರೀಸನ್ ಅಂದರೆ ನೀವು ಅನಿರಾ ಕಾಶ ಪ್ರೋಟ ಇದಕ್ಕೆ ಚೂಸ್ ಮಾಡ್ಕೊಳ್ಳೋಕ್ಕೆ ಆ್ಯಸ್ ಎ ಡೈರೆಕ್ಟ್ರಾಗಿ ನಿಮಗೆ ಪರ್ಸನಲ್ ಅದು ಆಸಕ್ತಿನ ಅಥವಾ ಸ್ಟೋರಿ ಇಂಟ್ರೆಸ್ಟ ನಿರ್ದೇಶಕ ನಿಮಗೆ ಒಂದು ಆಸೆ ಇದೆ ಅಂತ ಸರ್ ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ಅದೊಂದು ಒಂದು ಒಂದು ಸೈಡ್ ಆಗಿದೆ ಬಟ್ ನಂಬಲ್ಲ ಇದೊಂದೇ ಫೋಟೋ ಕ್ಲಿಕ್ ಮಾಡೋದು ಈ ಇದರಲ್ಲಿ ವೈ ಐ ವಿಲ್ ರೆಫರ್ ಇಸ್ ಆಲ್ ವಾಲ್ಬೆಟ್ ಟೈಮ್ ಅಂತ ಹೇಳೋದಕ್ಕೆ ಡಿಸೈನರ್ ಅಭಿಷೇಕ್ ಅಂತ ಇಲ್ಲೇ ಕೂತಿದ್ದೇನೆ ಅಪ್ಪಾಜಿ ನನಗೆ ಈ ಫೋಟೋ ಬೇಕಪ್ಪಜೆಯಿಂದ ಡಿಸೈನ್ ಮಾಡೋದಕ್ಕೆ ಈ ಮಾಡಿ ತೊಗೊಳ್ತೀನಿ ಇನ್ವರ್ಸ್ಕಂಡ್ ಡಿಸೈನಿಂಗ್ ಅಂತ ತೊಗೊಂಡು ಅಪ್ಪಾಜಿ ಒಂದು ಅರ್ಧ ಗಂಟೆ ನಾವು ತೆಗೆದು ಆಚೆ ಹೊಟ್ಟಾಗೋಪತಿ ತಗೊಳ್ತೀವಿ ನನಗೆ ನನ್ನ ನಂಬರ್ ನಾನೇ ಡೈರೆಕ್ಟ್ ತಗೊಂಡಿದ್ದಕ್ಕೆ ನಾನು ಪಕ್ಕಕ್ಕೆ ಹೋಗ್ತಿರುವಾಗ ಕೂಡ ಅದು ಅಮ್ಮ ದಮ್ಮ ಎಲ್ಲಾ ಕೂಡ ಇಟ್ಟು ಇದು ಓಡಪ್ಪ ಯಾಕೆ ಅರ್ಧ ಗಂಟೆಗೆ ಮನುಷ್ಯ ಇದು ಕೊಟ್ಟ ಸರ್ ಅಂದರೆ ಹೇಳಿದ್ರು ಅಂತಂದರೆ ಅವ್ರು ಡಿಸೈನ್ ಮಾಡಿದ್ದು ಒಂದು ಸೈಡ್ ಆದ್ರೆ ಆತನ ಆತನ ಅವಸ್ಥೆ ಏನಾಗಿತ್ತು ಎಷ್ಟು ದಿವಸ ನಿದ್ದೆ ಮಾಡಿರಲಿಲ್ಲ ಎಲ್ಲವೂ ಸೈಡ್ ಇಟ್ಟರೆ ಜಸ್ಟ್ ಬಂದರು ಮೇಕಪ್ ಮಾಡಿಕೊಂಡ್ರು ಸೊ ನೀವು ನೋಡಿದ್ರು ಅಷ್ಟೇ ಸರ್ ಹಂಗೇರಿ ಸರ್ ಹಂಗೇರಿ ಸರ್ ಹಂಗೇರಿ ಸರ್ ಒಂದು ಕೇಳಿ ಒಂದೇ ಪ್ರಶ್ನೆ ಮುಖ್ಯ ಯಾಕಂದ್ರೆ ಯಾಕಂದ್ರೆ ಸರ್ ಕಡೆ ಸರ್ ಮಿಕ್ಕಿದ್ದು ನಾವು ಮಾಡ್ಕೊತೀವಿ ಆ ಇರಬೇಕಲ್ಲ ಅಂದರೆ ನಮ್ಮಲ್ಲಿ ಇಲ್ಲ ಅನ್ನೋ ಉದ್ದೇಶ ಅಲ್ಲ ಅದು ಅನೇಕ ಭಾವನೆ ಅಂತ ಹೇಳಿದ್ರು ಅವರು ಅಲ್ಲಿಗೆ ಹೋದಾಗ ನೀವು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡುತ್ತೆ ಅಂದರು ನನಗೆ ನೆಕ್ಸ್ಟ್ ಕ್ವೆಶನ್ ಅದೇ ಹಪ ಹಪಿ ಅಲ್ವಾ ನಿಮ್ಮ ಸಿನಿಮಾದಲ್ಲಿ ಒಂದು ಚಾನ್ಸ್ ಬೇಕು ಸರ್ಗೆ ರೀತರು ಜಾಗ್ಬೇಕು ಅಂದರೆ ಆಸೆ ಇರುತ್ತೆ ನಟನಿಗೆ ಅನ್ನೋ ಉದ್ದೇಶ ಅಷ್ಟೇ ಒಂದು ವೇಳೆ ಈ ಪ್ರಾಜೆಕ್ಟ್ ನಾನು ಮಾಡೋದೇ ಇಲ್ಲ ನನಗೆ ಇದ್ದೀನಿ ಅಥವಾ ನನಗೆ ಇಷ್ಟ ಇಲ್ಲ ಅಂತ ಅನರಾವಕಾಶದ್ದು ರಿಜೆಕ್ಟ್ ಮಾಡಿದರೆ ಪಾರ್ಟಿಸಿಪೇಟ್ ಇಷ್ಟ ಇದಕ್ಕೆ ನಾನು ಸಾಕು ಪಂಚನ ಉತ್ತರ ಕೊಡ್ಬೋದು ಯಾಕೆಂದರೆ ಮಾಡಲ್ಲ ಅಂತಂದರೆ ಸಾರ್ ನನಗೆ ಗೊತ್ತಿಲ್ಲ ಸಾರ್ ಅಂತ ನಾನು ಹಠ ಹೇಳ್ತಿದ್ದೆ ಮಗು ಥರ ಅವರು ಅದಕ್ಕೆ ಉತ್ತರ ಕೊಡ್ತಾರೆ ಚೆನ್ನಾಗಿದೆ ಅವರು ಸ್ಟಾರ್ಟ್ ಆಗ ಕಾಂಟ್ರವರ್ಸಿ ಬೇಡ ಸರ್ ಅನರಾವಕಾಶ ಸರ್ ಕನ್ನಡದಲ್ಲೇ ಕೇಳ್ತೀನಿ ಸೊ ನೀವು ಇತ್ತೀಚೆಗೆ ಅಂದರೆ ಕನ್ನಡ ಇವರಿಗೆಲ್ಲ ಕನೆಕ್ಟ್ ಆಗ್ತಾಯಿದ್ರೆ ಅಲ್ಲದೆ ರಾಜ ಶೆಟ್ಟಿ ಪವನ್ ಅಂಡ್ ಒನ್ ಮೋರ್ ಡೈರೆಕ್ಟರ್ ಹೇಗೆ ನಿಮಗೆ ಕನ್ನಡದ ಜೊತೆಗೆ ನಿಮ್ಮ ಕನೆಕ್ಷನ್ ಹೇಗಿದೆ ರೀಸೆಂಟ್ ಡೇಸ್ ಕನಿಕ್ಸ್ ಕನ್ನಡ ಇಂಡಸ್ಟ್ರಿ ಆಕ್ಚುಲಿ ಬ್ಯಾಂಕ್ I saw the shooting of Upendra. I was on the ship, set, I went to Mangalore, Odipe and I remember Ram Gopal was my mentor, he, he asked me to see 2-3 films, one was the Telugu film and 2 films for Upendra, A and O. and the Telugu film was uh, Krishnamanasi's and he was shooting for a film called Prem Katha so I spent that time in 90s in Bangalore and we used to have an office in Chennai where I was working with Manisar and I was working with Palorma and Chandra. Everybody has to work I was a very young writer. I started... There's a tribute to Dr. Rajkumar in my film Yellow Boots. A uh, song. And I got Gulshan Devaya who's actually should acting in both the films because he's actually from there. And now I have just recently produced a film which was in Berlin, Magajipani, which is a Kannada film by Natesh. And Natesh, today has and rajbi Shetty have also done small role in my in film, in Hindi so film. Raj Shetty left television and came and gave me five days of his life to act in my movie. So we are connected through cinema. Rishabh, I keep talking to him because he was the one who made Magajipani possible. And I later on came on board to finish the film. So I have been talking to people here a lot. <laughs> and I have been following up on cinema a lot. I remember when first KGF was made, Yash had come with the film all the way to Bombay. So was the film trying to get a buyer. So there is some kind of a connection. Connection is largely through cinema, it's not just the language. The language of cinema kind of connects people. ಆಫ್ ಬ್ಯಾರಿಯರ್ಸ್ ಸೊ ವಿರ್ ಕನೆಕ್ಟೆಡ್ ಕ್ಯಾರೆಕ್ಟರ್ ಇನ್ ರೈಫು ಕ್ಲವ್ ಇದು ಬೆಂಗ್ಳೂರು ನೀವು ಒಂದು ವೇಳೆ ಸಿನಿಮಾ ಡೈರೆಕ್ಷನ್ ಮಾಡಿದ್ರೆ ಕನ್ನಡದ ಯಾವ ಹೀರೋನ ನೀವು ಚೂಸ್ ಮಾಡಿದ್ರೆ ಆಸ್ ಅ ಡೈರೆಕ್ಟರ್ ವೆರಿ ಎಕ್ಸೈಟಿಂಗ್ ರೀಸೆಂಟ್ಲಿ ಡಿಸ್ಕೋರ್ಬೋದು ರಾಜನೀತ್ ಶೆಟ್ಟಿ ನಿಮ್ಮ ಸಿನಿಮಾಗಳಲ್ಲಿ ಬರೀ ಕ್ರೈಮ್ ಈ ಕ್ಯಾರೆಕ್ಟರ್ ಇರುವಂತ ಸಿನಿಮಾಗಳಲ್ಲಿ ಕ್ರೈಮ್ ಅಂದ್ರೆ ಈ ತರದೇ ಇದ್ದಾರೆ ರೌಡಿ ಸಿನಿಮಾ ಸಿನಿಮಾಗಳಲ್ಲಿ ರೊಮ್ಯಾನ್ಸ್ ಅಂಡ್ ಹೀರೋಯಿಂಗ್ ಇರೋದ ಯಾಕೆ ಹೀರೋಯಿನ್ ಕೊಡಲ್ಲ I made love stories. I made Bhangraziya, Devdi. It's not like that. People remember me for gangsters. But you should also see the love stories I made, and there are lots of actors and actresses. And I cast actually from everywhere based on the role. Hi sir, this is Ramesh from Sir, ನಿಮ್ಮ ನೀವಾಗಲೇ ಹೇಳಿದ್ರೆ ನಿಮ್ಮ ಗುರುಗಳು ಮೆಂಟರು ರಾಮ್ಗೋಪಾಲ್ ಅವರಮ್ಮ ಸರ್ ಅಂತೇಳಿ ರಾಮ್ ರೋಪಾಲ್ ಅವರಮ್ಮ ಸರ್ ಸಿನಿಮಾಗಳಗಿಂತ ಕಾಂಟ್ರವರ್ಸಿಗಳಿಂದಲೇ ಅತಿ ಹೆಚ್ಚು ಫೇಮಸ್ ಆಗಿತ್ತು ನಿಮ್ಮ ಸಿನಿಮಾಗಳು ಕೂಡ ಅದೇ ತಿಳಿಯಾಗಿ ಅದೇ ರೀತಿಯಾಗಿತ್ತು ಎಲ್ಲೋ ಒಂದು ಕಡೆ ನಿಮ್ಮ ಆಗಿ ಬಿಟ್ಟಿದ್ದಿಲ್ಲ ಮೋಸ್ಟ್ಲಿ ಅದೇ ಕನೆಕ್ಟ್ ಆಯಿತು ಅಂತ ಹೌದು ಅಲ್ಲ ಅವರು ರಾಮ್ಬೋಪಮ್ಮ ಸರ್ ಸರ್ ಏನೇ ಮಾಡಿದ್ರು ಅದಕ್ಕೂ ಕಾಂಟ್ರವರ್ಸಿ ಆಗುತ್ತೆ So, you know you know, the common point that I can try something. See, I have already taken the best from him when I was working with him. And the path that he wants to go on is fine. Recently, we saw Satya together and he is now seriously wanting to make a comeback to the films that he was known for. And, you know, once a mentor, always a mentor. So, in this sense, he might become controversial. He might say what he wants to say. When I call him, he's still Ramudu. When I speak on phone, we still talk about the same things. We still talk about cinema. He's a very knowledgeable man. He knows what he's doing. He's having a bit of a fun. Let him have fun. Sujay sir, sir, you have ಸ್ಪೋರ್ಟ್ಸ್ ಸಂಬಂಧಪಟ್ಟ ಸಿನಿಮಾಗಳು ಸಾಕಷ್ಟು ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಅದು ಕ್ರಿಕೆಟ್ ಆಗಿರುತ್ತೆ ಫುಟ್ಬಾಲ್ ಆಗಿರುತ್ತೆ ಮತ್ತೊಂದು ಬ್ಯಾಸ್ಕೆಟು ಯಾವ ರೀತಿ ಆಗಿರುತ್ತೆ ಸೆಂಟರ್ ಸಾಕಷ್ಟು ಸಿನಿಮಾಗಳು ಬಂದೋಗಿ ಏಯ್ಟ್ ಸಿನಿಮಾ ಅಥವಾ ಯಾಕೆ ಸ್ಪೆಷಲ್ ಆಗುತ್ತೆ ಒಂದು ಅದನ್ನ ಕಶ್ಯಪ್ ಇದ್ದರೆ ನಾವು ಒಂದೇ ಕಾರಣಕ್ಕೆ ಏನೋ ತಿಳ್ಸಿಕೊಂಡಿರ್ತಾರೆ ಅಥವಾ ಏನು ಇಟ್ಕೊಂಡು ನೀವು ಮಾಡ್ತೀರ ಎಲ್ಲ ಸ್ಪೋರ್ಟ್ಸು ಸಿನಿಮಾಗಳಲ್ಲೂ ಕೂಡ ಸ್ಟಾರ್ಟಿಂಗು ಒಂದು ಟೀಮ್ ಕಟ್ತಾರೆ ಲಾಸ್ಟಿಗೆ ಎರಡು ಒಂದು ಅಪೋಸಿಟ್ ಟೀಮ್ ಬರುತ್ತೆ ಇಬ್ಬರು ಕಿತ್ತಾಡ್ತಾರೆ ಕೊನೆಗೆ ಒಂದು ಮೋಟಿವೇಶನ್ ಕೊಟ್ಬಿಟ್ಟು ಆ ಸಿನಿಮಾ ಆ ಒಂದು ಸಿನಿಮಾದಲ್ಲಿ ಫೈನಲ್ ಆಗಿ ಒಂದು ಹೀರೋಟಿಂತ ಗೆಲ್ಸೋದು ಇದು ಎಲ್ಲ ಸ್ಪೋರ್ಟ್ಸ್ ಅನ್ಬೋದು ಕ್ರಿಕೆಟ್ ಆಗಿರ್ಬೋದು ವಾಲಿಬಾಲ್ ತಗೋಬೋದು ಹೊರಟಾಗಿರ್ಬೋದು ಈ ಸಿನಿಮಾವನ್ನ ಪ್ರೇಕ್ಷಕರು ಎರಡೆರಡು ಗಂಟೆ ಹಾಕೊಳ್ಬೇಕು ಈ ಥರ ಬದುಕಿಗೆ ಹೇಳ್ಬಿಡ್ತಾರೆ ಬರೀ ಸ್ಪೋರ್ಟ್ಸ್ ಸಿನಿಮಾ ಆಗಿರ್ಲೈಫ್ ಬದುಕು ಹೇಳ್ಕೊಡ್ತೀವಿ ಅದಕ್ಕೆ ಈ ಸಿನಿಮಾ ನೋಡಬೇಕು ಅಂತ ಅನ್ಸುತ್ತೆ ನಾರ್ಮಲಿ ಒಂದು ಅದೇ ಸೋಲ್ ಇದು ಇನ್ನ ಲೂಸ್ ಇಟ್ ಇಸ್ ಆಲ್ವೇಸ್ ವೆರಿ ಇಂಪಾರ್ಟೆಂಟ್ ಬಟ್ ಸೋತು ಗೆಲ್ಲಬೇಕು ಇತ್ತು ಜೀವಿಸಬೇಕು ಬದುಕಬೇಕು ಅನ್ನೋದನ್ನು ಹೇಳ್ಕೊಟ್ಟು ಹೋಗ್ತಾನೆ ಅನ್ನೋ ಒಬ್ಬ ವ್ಯಕ್ತಿ ಅವಾಗ ನಿಜವಾಗಿ ಒಂದು ಇಲ್ಲವಾಗುತ್ತೆ ಅದು ಈ ಸಿನಿಮಾದ ಒಂದು ಒಂದು ಹೊರತಾಗಿರುವಂಥ ವಿಚಾರ ಪ್ರೆಸ್ ಆಗುತ್ತೆ ಅಂತ